ಆತ್ಮೀಯ ಎಲ್ಲ ಸಹೋದ್ಯೋಗಿ ಮಿತ್ರರೇ, ವೇದಿಕೆ ಮೇಲಿರ್ತಕ್ಕಂಥ ಒಡನಾಡಿ ಗೆಳೆಯ ವಿ ಎಲ್ ನರಸಿಂಹಮೂರ್ತಿಯವರೇ, ನನ್ನ ಹಿರಿಯಣ್ಣನಂತೆ ಇರುವ ರಿಷಿಕೇಶ್ ಬಹದ್ದೂರ್ ಅವರೇ, ಭಾರತಿ ಮೇಡಮ್ ಅವರೇ, ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ವೇದಿಕೆಯಲ್ಲಿರ್ತಕ್ಕಂಥ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಆಯಿಷಾ ಖಾನಂ ಅವರೇ, ಸ್ನೇಹಿತರೆ, ಒಂದು ಮಹತ್ವದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಎರಡು ಸಾವಿರದ ಹದಿನೈದರಲ್ಲಿ ನನ್ನ ನನಗೊಂದು ಹದಿನೈದು ನಿಮಿಷ ಮೀ ಕಾಲಾವಕಾಶ ಕೊಟ್ಟಿದ್ದಾರೆ. ಅಷ್ಟರೊಳಗೆ ನನ್ನ ಮಾತನ್ನು ಮುಗಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಜಾಸ್ತಿ ತಗೊಳ್ಳ, ಯಾಕಂದರೆ ತುಂಬ ಜನ ಇನ್ನಷ್ಟು ವಿದ್ವತ್ಪೂರ್ಣವಾಗಿ ಮಾತಾಡ್ತಕ್ಕಂಥ ಅನೇಕ ಒಡನಾಡಿಗಳಿದ್ದಾರೆ ಇಲ್ಲಿ. ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಮೊಟ್ಟ ಮೊದಲ ಬಾರಿಗೆ ದಲಿತ ಪತ್ರಿಕೋದ್ಯಮದ ಬಗ್ಗೆ ಮಾತಾಡ್ತು. ಅಂದರೆ S C P T S P ಅನುದಾನದಡಿ ದಲಿತ ಮಾಧ್ಯಮ ಕ್ಷೇತ್ರದಲ್ಲಿ ದಲಿತರ ಸ್ಥಿತಿಗತಿಗಳು, ಅವರ ಅಸ್ಮಿತೆ, ಅವ್ರು ಹೇಗೆ ಈ ಕ್ಷೇತ್ರದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯತೆ, ಅದಕ್ಕೆ ನಾವು ಮಾಡಬಹುದಾದಂಥ ಸರ್ಕಾರದ ಭಾಗವಾಗಿ ಏನೆಲ್ಲ ಮಾಡಬಹುದಾದಂಥ ಆಶಯಗಳನ್ನು ಇಟ್ಕೊಂಡು ಒಂದು ಕಾರ್ಯಕ್ರಮವನ್ನು ರೂಪಿಸ್ತು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅಕಾಡೆಮಿ ಅವತ್ತಿನ ಅಧ್ಯಕ್ಷರು ಪೊನ್ನಪ್ಪನವರು ಆ ರೀತಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಪತ್ರಕರ್ತರಿಗೆ ಅಂತ ಪದ ಬಳಸಿದ್ದ ತಕ್ಷಣ ಇಡೀ ರಾಜ್ಯದಲ್ಲೇ ದೊಡ್ಡ ವಿರೋಧ ವ್ಯಕ್ತ ಆಯಿತು. ಅಂದ್ರೆ ಪತ್ರಕರ್ತರಲ್ಲಿ ಏನ್ ಜಾತಿ ಮಾಡ್ತೀರಿ, ಅದ್ ಬೇಕಿತ್ತ ಅಂತಕ್ಕಂಥ ಒಂದು ಕೂಗು ಆರಂಭ ಆಯಿತು. ಸೊ ಚಾಮರಾಜನಗರದಲ್ಲಿ ಅಕಾಡೆಮಿ ಒಂದು ವರ್ಕ್ಶಾಪ್ ಅನ್ನು ಕಂಡಕ್ಟ್ ಮಾಡ್ತು, ಎಸ್ ಸಿ ಎಸ್ ಟಿ ಪತ್ರಕರ್ತರಿಗೆ ಒಂದು ವರ್ಕ್ಶಾಪ್ ಮಾಡೋದು ಅಂತೇಳಿ. ಸೊ ಅದಕ್ಕೆ ಪತ್ರಕರ್ತರೇ ಮುಂದೆ ನಿಂತು ಪ್ರತಿಭಟನೆ ಮಾಡಿ ಆ ಕಾರ್ಯಕ್ರಮವನ್ನ ಪರಿಪೂರ್ಣಗೊಳಿಸಕ್ಕಾಗದಲೆ ಬಿಡದಲೆ ಅಧ್ವಾನಗೊಳಿಸಿದಂತ ಸಂದರ್ಭವನ್ನ ನಾವು ನೋಡಿದ್ವಿ. ಅದಾದ ನಂತರದಲ್ಲಿ ವಿಕಾಸಸೌಧದಲ್ಲಿ ವಾರ್ತಾ ಇಲಾಖೆಯಿಂದನೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪತ್ರಕರ್ತರ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಅಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಎಸ್ ಸಿ ಎಸ್ ಟಿ ಪತ್ರಿಕಾ ಸಂಪಾದಕರನ್ನು ಕರೆಸಿ ಒಂದು ಸಣ್ಣ ಸಮಾಲೋಚನೆ ಮಾಡಿ ಅಲ್ಲಿ ಅಷ್ಟು ಮಟ್ಟಿಗೆ ಯಶಸ್ವಿ ಆಯಿತು. ಬಟ್ ಅಲ್ಲಿಗೆ ನಿಲ್ಲಿಲ್ಲ. ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯನಾಗಿ ಬಂದ ಮೇಲೆ ತುಂಬಾ ಪ್ರಜ್ಞಾಪೂರ್ವಕವಾಗಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಪ್ರಯತ್ನವನ್ನ ಮಾಡಿದ್ವಿ. ಅವಾಗ ಸಿದ್ದರಾಜು ಅವರು ಅಧ್ಯಕ್ಷರಾದರು. ಅಲ್ಲಿಂದ ಸ್ವಲ್ಪ ಟೇಕಪ್ ಆಯ್ತು. ಅಂದ್ರೆ ಪತ್ರಕರ್ತರೇ ನೀವು ಪತ್ರಕರ್ತರ ಸಮುದಾಯದೊಳಗೆ ಯಾಕೆ ಜಾತಿ ಮಾಡ್ತೀರಿ ಅಂತ ಪ್ರಶ್ನೆ ಮಾಡೋದ್ರ ಜೊತೆಗೆ ಪತ್ರಕರ್ತರೊಳಗೆ ಇರ್ತಕ್ಕಂಥ ಜಾತಿ ವ್ಯವಸ್ಥೆ ಬೆಳಕಿಗೆ ಬಂದ್ಬಿಡ್ತು.
ಅಲ್ಲಿಂದ ಮುಂದುವರೆದು ಆಯಿಷಾ ಖಾನಂ ಅವರ ಅಧ್ಯಕ್ಷತೆಯ ಇವತ್ತಿನ ಕಾರ್ಯಕ್ರಮ ಇದೆಯಲ್ಲ, ಇದು ನನ್ ನನಗನಿಸಿದಂಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಇತಿಹಾಸದಲ್ಲಿ ಅತ್ಯಂತ ಉತ್ಕೃಷ್ಟವಾದಂಥ ಮಹತ್ವದ ಕಾರ್ಯಕ್ರಮ ಅಂತ ಅಂದ್ಕೊಳ್ಳಿ. ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ದಲಿತ ಪತ್ರಕರ್ತರನ್ನ ಔದ್ಯೋಗಿಕವಾಗಿ ಮತ್ತೆ ನಾವು ನಾಲೆಡ್ಜ್ ವೈಸ್ ಅಪ್ಡೇಟ್ ಮಾಡುವ ಕಾರ್ಯಕ್ರಮದ ಜೊತೆ ಜೊತೆಗೆ ಇವತ್ತಿನ ವರ್ತಮಾನದಲ್ಲಿ ಅಥವಾ ಭವಿಷ್ಯದಲ್ಲಿ ಮಾಧ್ಯಮ ಕ್ಷೇತ್ರ ಹೊಂದಿರಬಹುದಾದಂಥ ದೃಷ್ಟಿಕೋನ ಏನಾಗಿರಬೇಕು, ಇವತ್ತೇನಾಗಿದೆ, ಯಾಕಾಗಿ ಯಾವ ದೃಷ್ಟಿಕೋನವನ್ನು ಹೊಂದ್ಕೊಳ್ಬೇಕು, ಅದಕ್ಕಿದ್ದಂಥ ಇರುವಂಥ ಒಂದು ಆದರ್ಶ ಮಾದರಿ ಯಾವುದು ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ ಅಂತಿಮವಾಗಿ ಎಲ್ಲ ಅಳೆದು ತೂಗಿ ನೋಡಿದಾಗ ಮಾಧ್ಯಮ ಕ್ಷೇತ್ರಕ್ಕೆ ಒಂದು ಆದರ್ಶ ಮಾದರಿ, ಒಂದು ಮಾಡೆಲ್ ಅಂತ ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಹಾಗಾಗಿ ಅಂಬೇಡ್ಕರ್ ಅವರ ದೃಷ್ಟಿಕೋನವನ್ನ ಕುರುಡಾಗಿರುವ ಭಾರತದ ಮಾಧ್ಯಮಕ್ಕೆ ಅಂಬೇಡ್ಕರ್ ಅವರ ಕಣ್ಣುಗಳನ್ನು ಮೂಡಿಸ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ಇದು ಅಂತೇಳಿ ನಾನು ಅಂದ್ಕೊಳ್ತೀನಿ. ನಾವು ಎಷ್ಟು ಜನ ಸೇರಿದ್ದೀವಿ, ಎಷ್ಟು ಜನ ಈ ಕಾರ್ಯ ವರ್ಕ್ಶಾಪ್ ಅಲ್ಲಿ ಬಂದಿದ್ದೀವಿ ಅನ್ನೋದು ಮುಖ್ಯ ಅಲ್ಲ. ಬಟ್ ಬಂದಿರೋರೆಲ್ಲರೂ ಕೂಡ ಈ ಸಮಾಜವನ್ನ, ಈ ಭಾರತವನ್ನ ಪ್ರಜಾಸತ್ತಾತ್ಮಕವಾಗಿ ಕಟ್ಟುವ ಆಶಯಗಳಿಂದ ಬಂದಿದ್ದೀರಿ ಅಂತೇಳಿ ನಾನು ಅಂದ್ಕೊಳ್ತೀನಿ. ಅದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಏನೆಲ್ಲ ಗುರಿ ಇರಬೇಕು, ಉದಾತ್ತತೆ ಇರಬೇಕು ಅನ್ನೋದನ್ನ ಇವತ್ತಿನ ಗೋಷ್ಠಿಯ ಸತ್ವ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಅಹೋಬಳಪತಿ ಮತ್ತೆ ಅಧ್ಯಕ್ಷರು, ಸೆಕ್ರೆಟರಿ ಅವರೆಲ್ಲ ಅಕಾಡೆಮಿಯಲ್ಲಿ ಕುರಿತು ಈ ಕಾರ್ಯಕ್ರಮನ ರೂಪುರೇಷೆಯನ್ನು ಹೇಗೆ ಮಾಡಬೇಕು ಅಂತ ಚರ್ಚೆ ಮಾಡಿದಾಗ ಬಹಳಷ್ಟು ಚರ್ಚೆ ಮಾಡಿದ ಮೇಲೆ ಅಂತಿಮವಾಗಿ ಈ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ನಾವು ಸಂಪನ್ಮೂಲ ವ್ಯಕ್ತಿಗಳಾಗಿ ಇಲ್ಲೆಲ್ಲರನ್ನೂ ಆಹ್ವಾನಿಸಿದ್ದೀವಿ. ಅವರೆಲ್ಲರೂ ಕೂಡ ಈ ಕ್ಷೇತ್ರದಲ್ಲಿ ಅತ್ಯಂತ ಪ್ರಾಮಾಣಿಕವಾದಂಥ ಹೋರಾಟವನ್ನ ಮತ್ತು ಅದರ ಅವರ ಚಿಂತನೆಯನ್ನು ಅನುಷ್ಠಾನಗೊಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಸಣ್ಣ ಪೀಠಿಕೆ ಅಂತ ಅಂದ್ಕೊಳ್ತೀನಿ. ನನ್ನ ಎಲ್ಲ ಮಾತುಗಳನ್ನು ಈ ಈ ಸ್ಥಳಕ್ಕೆ, ಈ ವೇದಿಕೆಗೆ ಒಂದು ವಿಶೇಷ ಮಹತ್ವ ಇದೆ, ಅದನ್ನು ಕೂಡ ಹೇಳ್ಬಿಡ್ತೀನಿ. ಎಂ ಕೆ ನಾಯಕ್ ಅಂತೇಳಿ ಒಬ್ಬ ಹಿರಿಯ ಪತ್ರಕರ್ತರು ಚಿತ್ರದುರ್ಗದಲ್ಲಿದ್ದರು. ಅವರು ಈ ಬಿಲ್ಡಿಂಗ್ನ ಫೌಂಡರು, ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಪತ್ರಿಕಾ ಸಂಪಾದಕರ ಸಂಘದ ಫೌಂಡರ್ ಆಫೀಸ್ ಬೇರೆ ನನ್ನ ಜೊತೆಗೆ ಅವರು. ಗುಲ್ಬರ್ಗದಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಗುಲ್ಬರ್ಗದಲ್ಲಿ ಈ ಸಂಘಟನೆ ಆರಂಭ ಆಯಿತು. ಆಗ ಎಂ ಕೆ ನಾಯ್ಕ್ ಅವರು ನಮ್ಮ ಜೊತೆಗಿದ್ದು ಇಡೀ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಪತ್ರಕರ್ತರನ್ನ ಮೇನ್ ಸ್ಟ್ರೀಮಿಗೆ ತರಬೇಕು, ಅವರನ್ನ ಬೆಳಕಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡುವಂಥವ್ರು. ಅದ್ರ ಜೊತೆಗೆ ಮೈಲಾರಪ್ಪನವರು, ಇದೇ ಜಿಲ್ಲೆಯವರು ಮೈಲಾರಪ್ಪನವರು ಇದ್ರು, ನಮ್ಮ ಮೂರ್ತಿ ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಹಾಗಾಗಿ ಎಸ್ ಸಿ ಎಸ್ ಟಿ ಪತ್ರಕರ್ತರ ಸಂಘದ ಮಾತನಾಡ್ಬೇಕಾದ್ರೆ ನಾವು ಎಂ ಕೆ ನಾಯ್ಕ್ ಅವರು ಇವತ್ತಿಲ್ಲ ನಮ್ದು ನಡುವೆ, ಅವ್ರನ್ನ ಸ್ಮರಿಸ್ಕೊಂಡು ನಾವು ಮಾತನ್ನು ಮುಂದುವರಿಸಬೇಕು ಅಂತೇಳಿ ನಾನು ಅಂದ್ಕೊಳ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಅವರ ವೃತ್ತಿಪರತೆ, ಅವರ ಪತ್ರಿಕೋದ್ಯಮದ ಬದುಕನ್ನ ಮಾತಾಡ್ಬೇಕಾದ್ರೆ ಬೆಳಿಗ್ಗೆ ಕೂಡ ಮಾತಾಡಿದಂಥ ಅತಿಥಿಗಳು ಸ್ವಲ್ಪ ಅದನ್ನ ಟಚ್ ಮಾಡಿ ಹೋಗಿದ್ದಾರೆ. ನೀವು ಭಾರತದ ಇತಿಹಾಸವನ್ನ ನಾವು ನೋಡ್ಬೇಕಾದ್ರೆ ಭಾರತದ ಇತಿಹಾಸವನ್ನ ಮೆಳ್ಳಗಣ್ಣಿನ ಇತಿಹಾಸ ಅಂತೇಳಿ ಲೋಹಿಯಾ ಕರೆದಿದ್ರು. ಅಂದ್ರೆ ಆ ಇತಿಹಾಸ ಡೀಮ್ಡ್ ಹಿಸ್ಟ್ರಿ, ಪರಿಕಲ್ಪಿತ ಇತಿಹಾಸ, ಅದರ ನಿಜವಾದ ಇತಿಹಾಸ ಬೇರೆಯೇ ಇದೆ. ಈ ಇತಿಹಾಸವನ್ನು ಇಟ್ಕೊಂಡು ನಾವು ಮಾತಾಡ್ತಾ ಇರ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬಂದ ತಕ್ಷಣ ಮೊದಲು ಅವರು ಹೆಸರು ಕೇಳ್ಬಿಟ್ರೆ ಅವರು ಅವರನ್ನ ಸೀಮಿತವಾಗಿ ದಲಿತ ನಾಯಕರು ಅಂತೇಳಿ ಒಂದು ಲೈನಲ್ಲಿ ನಾವು ಘೋಷಣೆ ಮಾಡಿ ಮುಗಿಸ್ಬಿಡ್ತೀವಿ. ಅದಕ್ಕೂ ಮುಂದುವರೆದು ನಾವು ಅವ್ರನ್ನ ಚರ್ಚೆ ಮಾಡಬೇಕು ಅಂತ ಹೊರಟ್ರೆ ಅವರು ಸಂವಿಧಾನ ಶಿಲ್ಪಿ ಅಂತ ಹೇಳ್ತೀವಿ, ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, is one of the best economist ಅಂತ ಹೇಳ್ತೀವಿ, ಅವರೊಬ್ಬ ಕಾರ್ಮಿಕ ತಾಯಿ ಅಂತ ಕರಿತೀವಿ, ಎಲ್ಲ ಜಾತಿಯ ಹೆಣ್ಣು ಮಕ್ಕಳ ತಾಯಿ ಅಂತ ಕರಿತೀವಿ. ಆಚೆಗೆ ಅಂಬೇಡ್ಕರ್ ಏನಾಗಿದ್ರು ಅಂದ್ರೆ ಅವರನ್ನ ಪ್ರಜ್ಞಾಪೂರ್ವಕವಾಗಿ ಅವರೊಬ್ಬ ಸರ್ವಶ್ರೇಷ್ಠ, ಜಗತ್ತಿನ ಸರ್ವಶ್ರೇಷ್ಠ ಪತ್ರಕರ್ತರಾಗಿದ್ರು ಅನ್ನೋದನ್ನ ಪ್ರಜ್ಞಾಪೂರ್ವಕವಾಗಿ ಈ ಇತಿಹಾಸ ಮರೆಮಾಚಿಬಿಟ್ಟಿದೆ, ಅದು ಒದಗಿ ಹೋಗಿದೆ. ಯಾಕೆ ಅಂದ್ರೆ ಅಂಬೇಡ್ಕರ್ ಅವರ ಪತ್ರಕರ್ತರಾಗಿದ್ದ ಮೂವತ್ತಾರು ವರ್ಷಗಳ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ಅವರು ಪ್ರಬುದ್ಧ ಭಾರತ ಪತ್ರಿಕೆಯನ್ನು ಆರಂಭ ಮಾಡಿಸುವ ಮೂಕನಾಯಕನಿಂದ ಪ್ರಬುದ್ಧ ಭಾರತ ಪತ್ರಿಕೆಯನ್ನು ಆರಂಭಿಸುವ ಹೊತ್ತಿಗೆ ಮೂವತ್ತಾರು ವರ್ಷಗಳ ಕಾಲ ಅವರು ಪತ್ರಿಕೋದ್ಯಮದಲ್ಲಿ ತಮ್ಮ ಬದುಕನ್ನು ಸವಸಿರ್ತಾರೆ. ಸೊ ಈ ಮೂವತ್ತು ಆರು ವರ್ಷಗಳ ಕಾಲ ಅವರ ಪತ್ರಿಕೋದ್ಯಮದ ಬದುಕಿದೆಯಲ್ಲ, ಅದು ಈ ದೇಶದ, ಈ ಜಗತ್ತಿನ ಮಾನವ ಜನಾಂಗದ ಶ್ರೇಷ್ಠತೆಗೆ ಮತ್ತು ನ್ಯಾಯಕ್ಕೋಸ್ಕರ ಮುಡುಪಾಗಿಟ್ಟಿದ್ರು ಅನ್ನೋದನ್ನ ನಾವು ಚರಿತ್ರೆಯಲ್ಲಿ ಬಹಳ ಚರಿತ್ರೆಯಲ್ಲಿ ಕಾಣಿಸ್ತಾ ಇಲ್ಲ. ನಾವು ಅವರು ಬರೆದಂತ ಅಗ್ರ ಲೇಖನಗಳು, ಮೂಕನಾಯಕದಲ್ಲಿ ಬಂದಂತ ಸಂಪಾದಕೀಯಗಳನ್ನು ನಿಮ್ಗೆಲ್ಲ ಒಂದು ಪುಸ್ತಕ ಕೊಡ್ತಾರೆ ಅಕಾಡೆಮಿಯವರು ಅಂತ ಅಂದ್ಕೊಂಡಿದ್ದೀವಿ. ಇತ್ತೀಚೆಗೆ ಒಂದು ಮೂಕನಾಯಕ ಅಂತೇಳಿ ಒಂದು ಪುಸ್ತಕ ಬಂದಿದೆ, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿದೆ ಅದು. ಅದರಲ್ಲಿ ಮೂಕನಾಯಕದಲ್ಲಿ ಬಂದಂತ ಎಲ್ಲ ಸಂಪಾದಕೀಯಗಳನ್ನ ಕನ್ನಡಕ್ಕೆ ಅನುವಾದಿಸಿ ಕ್ರೋಢೀಕರಣ ಮಾಡಿ ಮುದ್ರಣಕ್ಕೆ ಬಂದಿದೆ. ಕನ್ನಡದ ಪತ್ರಿಕೋದ್ಯಮದ ಬೌದ್ಧಿಕ ವಲಯಕ್ಕೆ ಒಂದು ದೊಡ್ಡ ಶ್ರೇಷ್ಠವಾದಂಥ ಕೈಪಿಡಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಅವರು ಪತ್ರಿಕೋದ್ಯಮದ ಬದುಕನ್ನ ತಮ್ಮ ಮಾತುಗಳಲ್ಲಿ ಹೀಗೆ ಆರಂಭಿಸ್ತಾರೆ. ಈಗ ನಾನು ಸಂಕೋಚ ಪಟ್ಟುಕೊಂಡು ಮಾಡುವುದೇನಿದೆ, ನಾನೀಗ ದನಿ ಎತ್ತದೆ ಉಳಿಗಾಲವಿಲ್ಲ, ದನಿ ಇಲ್ಲದವರ ಪರವಾಗಿ ಈ ಲೋಕದಲ್ಲಿ ಯಾರೂ ದನಿ ಎತ್ತುವುದಿಲ್ಲ. ಇದು ತಿಳಿದು ತಿಳಿದು ಮೌನವಾಗಿರುವುದರಲ್ಲಿ ಯಾವ ಅರ್ಥ? ಮೂಕನಾಯಕ ಪತ್ರಿಕೆಯ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಂದಂತ ಮೂಕನಾಯಕ ಪತ್ರಿಕೆಯ ಸಂಪಾದಕೀಯದ ಆರಂಭಿಕ ಮಾತುಗಳು.
ಅಂದ್ರೆ ಅವ್ರು ಏನನ್ನು ಹೇಳಕ್ ಹೊರಟಿದ್ದಾರೆ ಅನ್ನೋದನ್ನ ತುಂಬಾ ಸರಳವಾಗಿ ಸಂತ ತುಕಾರಾಮ್ ಅವರ ಅಭಂಗದ ಮಾತುಗಳನ್ನ ಅದಕ್ಕೆ ಅಳವಡಿಸ್ಕೊಳ್ತಾರೆ. ಅಲ್ಲಿಂದ ಆರಂಭ ಆದಂತ ಅಂಬೇಡ್ಕರ್ ಅವರ ಸಾರ್ವಜನಿಕ ಬದುಕು. ಅವರು ಅಮೆರಿಕದಲ್ಲಿದ್ದಾಗ ಅಲ್ಲಿನ ಪತ್ರಿಕೋದ್ಯಮವನ್ನ ತುಂಬಾ ಗಂಭೀರವಾಗಿ ನೋಡ್ತಾ ಇರ್ತಾರೆ ಅವರು. ಅಲ್ಲಿ ಕಪ್ಪು ಬಿಳಿಯರ ನಡುವೆ ಇದ್ದಂಥ ತಾರತಮ್ಯ, ವರ್ಣಭೇದ ನೀತಿ, ಅದನ್ನ ಅಲ್ಲಿನ ಮಾಧ್ಯಮ ಹೇಗೆ ನೋಡ್ತಾ ಇರ್ತಕ್ಕಂಥದ್ದು ಮತ್ತು ಅಲ್ಲಿನ ಕಪ್ಪು ಜನರ ಬಗ್ಗೆ ಮಾಧ್ಯಮಗಳಿಗೆ ಇದ್ದಂಥ ಧೋರಣೆ ಏನು ಅಂತಕ್ಕಂಥದ್ದನ್ನ ತುಂಬಾ ಗಂಭೀರವಾಗಿ ಸ್ಟಡಿ ಮಾಡ್ತಾರೆ ಅವರು. ಅದಾದ್ಮೇಲೆ ಅವರು ಭಾರತಕ್ಕೆ ಭಾರತಕ್ಕೆ ಬರ್ತಿದ್ದಂಗೆನೆ ಅವ್ರ ಮೊತ್ತ ಮೊದಲ ಕಾರ್ಯ ಏನು ಅಂದ್ರೆ, ಅವ್ರು ಏನಾಗಿದ್ರು ಅಂದ್ರೆ ಭಾರತಕ್ಕೆ ಬರ್ತಿದ್ದಂಗೆನೆ ಪತ್ರಕರ್ತರಾಗ್ತಾರೆ. ಅವರ ಸಾಮಾಜಿಕ ಚಳುವಳಿ ಆರಂಭ ಪತ್ರಕರ್ತನಾಗಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಅವರು ಮುಂಬೈನ ಒಂದು ಕಾಲೇಜಿನಲ್ಲಿ ಪಾರ್ಟ್ ಟೈಮ್ ಲೆಕ್ಚರ್ ಆಗಿರ್ತಾರೆ. ಅದ್ರಲ್ಲಿ ಬಂದಂಥ ದುಡ್ಡನ್ನೆಲ್ಲ ಕೂಡಿಟ್ಕೊಂಡಿರ್ತಾರೆ. ಯಾಕೆಂದ್ರೆ ಒಂದು ಪತ್ರಿಕೆ ಮಾಡ್ಬೇಕು ನಾನು ಅಂತೇಳಿ. ಯಾಕೆಂದ್ರೆ ನಮ್ಮವರಿಗೆ ಪತ್ರಿಕೆ ಅಂತ ಇಲ್ಲ, ನನ್ನ ಜನರಿಗೋಸ್ಕರ ಒಂದು ಪತ್ರಿಕೆ ಇಲ್ಲ ಈ ದೇಶದಲ್ಲಿ ಅಂತೇಳಿ. There is no newspaper in India for my people ಅಂತೇಳಿ ಹೇಳ್ತಾರೆ ಅವರು. ತುಂಬಾ ನೋವಿನಿಂದ ಹೇಳ್ತಾರೆ, ಈ ದೇಶದಲ್ಲಿ ನನ್ನ ಜನಗಳಿಗೆ ಪತ್ರಿಕೆಗಳಿಲ್ಲ ಅಂತ ತುಂಬಾ ದುಃಖದಿಂದ ಹೇಳ್ತಾರೆ ಅವರು. ಯಾಕೆಂದ್ರೆ ಅವ್ರ ಹೋರಾಟವನ್ನ ಹೇಗೆಲ್ಲ ಬಿಂಬಿಸಿದ್ರು ಅಂದ್ರೆ, ಉಮಾಪತಿ ಸರ್ ಹೇಳಿದ್ರಲ್ಲ, ಅವರೊಬ್ಬರು ರಾಜದ್ರೋಹಿ, ದೇಶದ್ರೋಹಿ, ಬ್ರಹ್ಮದ್ವೇಷಿ. ಹಾಗಾಗಿ ಆ ದುಡ್ಡನ್ನು ಕೂಡಿಟ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮೂಕನಾಯಕ ಪತ್ರಿಕೆಯನ್ನು ಆರಂಭ ಮಾಡಿದಾಗ ಅವತ್ತಿನ ಕಾಲಕ್ಕೆ ಅಸ್ಪೃಶ್ಯತೆ ನಿವಾರಣೆಗೆ ಓಡಾಡ ಹೋರಾಟ ಮಾಡ್ತಿರ್ತಕ್ಕಂಥ ಒಬ್ಬ ರಾಜ, ಸಾಹು ಮಹಾರಾಜ, ಎರಡೂವರೆ ಸಾವಿರ ರೂಪಾಯಿನ ಚೆಕ್ ಮುಖಾಂತರ ಅವರಿಗೆ ದುಡ್ಡು ಕೊಡ್ತಾರೆ ಪತ್ರಿಕೆ ಮಾಡೋದಕ್ಕೆ. ಪತ್ರಿಕೆ ಆರಂಭ ಆಗುತ್ತೆ. ಯಾರು ಓದ್ಬೇಕು ಅದನ್ನ ಅನ್ನೋದು ಪ್ರಶ್ನೆ ಬಂತು. ಯಾಕೆಂದ್ರೆ ಯಾರನ್ನ ಉದ್ದೇಶಿಸಿ ಮಾತಾಡ್ತಿದ್ದಾರೆ, ಯಾರ ಧ್ವನಿಯಾಗಿ ಮಾತಾಡ್ಬೇಕಾಯ್ತು ಅಂಬೇಡ್ಕರ್ ಅವರು, ಅವ್ರಿಗೆ ಓದು ಬರಹ ಬರಲ್ಲ, ಅವ್ರ ಪತ್ರಿಕೆ ಅವರೇ ಓದಕ್ಕಾಗ್ತಾ ಇಲ್ಲ. ಆದ್ರೆ ಓದಿದವರು ಏನ್ ಬರ್ದಿದ್ದಾರೆ ಅಂತ ಅವ್ರಿಗೆ ಹೇಳ್ತಾ ಇಲ್ಲ. ಇದು ಬಹಳ ಸಂಕಟ ಆಗ್ಬಿಡುತ್ತೆ ಅಂಬೇಡ್ಕರ್ ಅವ್ರಿಗೆ, ಏನ್ ಮಾಡ್ಬೇಕು ಇದಕ್ಕೆ ಅಂತೇಳಿ. ಕೊನೆಗೆ ಸಾಹು ಮಹಾರಾಜರು ಮೂಕನಾಯಕ ಪತ್ರಿಕೆಯನ್ನ ಒಬ್ಬ ಓದುಗನನ್ನ ನೇಮಕ ಮಾಡಿ ಹಳ್ಳಿ ಹಳ್ಳಿಗೆ ಕಳಿಸಿ ಒಂದು ಹಳ್ಳಿ ಕಟ್ಟೆ ಮೇಲೆ ನಿಂತ್ಕೊಂಡು ಅವನ ಮೂಕನಾಯಕನ ಓದಿ ಆ ಜನರಿಗೆ ಹೇಳ್ತಾನೆ, ಅಂಬೇಡ್ಕರ್ ಅವರು ಇದು ಬರ್ದಿದ್ದಾರೆ, ಇದು ಬರ್ದಿದ್ದಾರೆ, ಇದು ಬರ್ದಿದ್ದಾರೆ, ನೀವು ಹಿಂಗಿರ್ಬೇಕಿತ್ತು, ನಿಮ್ ಜೊತೆ ಈಗ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಪ್ರಚಾರ ಮಾಡ್ತಾರೆ ಅಂಬೇಡ್ಕರ್ ಸಾಹು ಮಹಾರಾಜರು. ಅದಾದ್ಮೇಲೆ ಮತ್ತೆ ಅವರು ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾಗುತ್ತೆ. ಅವರು ಒಬ್ಬರಿಗೆ ಅದನ್ನ ಮೊದಲ ಸಂಪಾದಕರು ಬೇರೆ ಇರ್ತಾರೆ, ಗೋಪಾಲ್ ಅಂತೇಳಿ. ಅದಾದ್ಮೇಲೆ ಅವರೆಲ್ಲ ಅಲ್ಲಿಂದ ಹೋಗ್ತಾರೆ. ಅದಾದ ನಂತರದಲ್ಲಿ ಮತ್ತೆ ಮತ್ತೆ ಭಾರತಕ್ಕೆ ಬಂದಾಗಲೆಲ್ಲ ಅವರು ಪತ್ರಿಕೆ ಪತ್ರಿಕೆಯನ್ನ ಪತ್ರಿಕೋದ್ಯಮವನ್ನ ಒಂದು ಸಾಮಾಜಿಕ ಚಳುವಳಿಯ ರೂಪದಲ್ಲಿ ಭಾರತದಲ್ಲಿ ಮುನ್ನಡೆಸ್ತಾರೆ. ಸ್ನೇಹಿತರೆ, ನಾವು ಈ ದೇಶದಲ್ಲಿ ನಾವು ಹೇಳ್ತಿದೀವಿ, ಹ್ಮ್ ಒಂದು ಭಾರತ, ಒಂದು ಸಂಸ್ಕೃತಿ, ಒಂದು ಓಟು ಅನ್ನೋದು ಮರೆತು ಬಿಟ್ಟು ಬರೀ ಒಂದು ಭಾರತ ಒಂದು ಸಂಸ್ಕೃತಿ ಅಂತ ಹೇಳ್ತಿದ್ದೀವಿ. ಭಾರತದೊಳಗೆ ಎರಡು ಭಾರತ ಇದ್ದಾವೆ, ಒಂದು ಬಲಾಢ್ಯ ಭಾರತ, ಒಂದು ಬಹುತ್ವ ಭಾರತ. ಭಾರತದೊಳಗೊಂದು ಭಾರತ ಇದೆ. ನಾವು ಭಾರತದ ಒಳಗಿರುವ ಒಂದು ಭಾರತದ ಬಗ್ಗೆ ಮಾತಾಡ್ತಿಲ್ಲ, ಭಾರತದ ಹೊರಗೆ ಇರ್ತಕ್ಕಂಥ ಒಂದು ಬಲಾಢ್ಯ ಭಾರತದ ಬಗ್ಗೆ, ಗ್ಲೋರಿಫೈಡ್ ಆಗಿರ್ತಕ್ಕಂಥ ಭಾರತದ ಬಗ್ಗೆ, ಎಲೈಟ್ ಆಗಿರ್ತಕ್ಕಂಥ ಭಾರತದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಭಾರತದೊಳಗಿರ್ತಕ್ಕಂಥ ದಮನಿತ ಭಾರತ, ಬಹುಜನರ ಭಾರತ, ನಿರ್ಲಕ್ಷಿತ ಭಾರತ, ಶೋಷಿತ ಭಾರತದ ಬಗ್ಗೆ ನಾವು ಮಾತಾಡ್ತಿಲ್ಲ. ಎರಡು ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇರುತ್ತೆ. ಎರಡು ಇದು ಈ ಅವಾಗ ನಾವು ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದ ಹಿಂದೆವರೆಗೂ ಕೂಡ, ಅಂಬೇಡ್ಕರ್ ಬರುವವರೆಗೂ ಕೂಡ ಎರಡು ಸ್ವಾತಂತ್ರ್ಯ ಹೋರಾಟ, ಒಂದು ಸ್ವಾತಂತ್ರ್ಯ ಹೋರಾಟ ನಡೀತಿರುತ್ತೆ. ಅದು ಏನಂದ್ರೆ ಭಾರತಕ್ಕೆ ಒಂದು ರಾಜಕೀಯ ಸ್ವಾತಂತ್ರ್ಯ, ಅಂದ್ರೆ ಬಾಹ್ಯ ಸ್ವಾತಂತ್ರ್ಯ. ಈ ಭಾರತವನ್ನ ಸಂರಕ್ಷಣೆ ಮಾಡ್ಕೊಳ್ಳೋಕೆ ಒಂದು ಬಾಹ್ಯ ಸ್ವಾತಂತ್ರ್ಯ, ಬಟ್ ಭಾರತದ ಒಳಗೆ ಒಂದು ಆಂತರಿಕ ಬಿಡುಗಡೆಗೆ ಒಂದು ಸ್ವಾತಂತ್ರ್ಯ ಚಳುವಳಿ ನಡೀತಿರುತ್ತೆ. ಈ ಆಂತರಿಕ ಸ್ವಾತಂತ್ರ್ಯ ಚಳುವಳಿಯ ನೇತೃತ್ವವನ್ನು ಯಾರು ವಹಿಸಿರ್ತಾರೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಹಿಸಿರ್ತಾರೆ. ನೀವು ಬಾಹ್ಯ ಸ್ವಾತಂತ್ರ್ಯಕ್ಕೆ ತುಂಬಾ ಜನ ವಾರಸುದಾರ ಇರ್ತಾರೆ, ಬಾ ಈ ದೇಶವನ್ನ ಬ್ರಿಟಿಷರಿಂದ ಬಿಡುಗಡೆ ಮಾಡಿಸ್ಬೇಕು ಅಂತೇಳಿ ಬಹಳ ಜನ ನಾಯಕರುಗಳಿರ್ತಾರೆ. ಆದ್ರೆ ಆಂತರಿಕ ಭಾರತದ ದಮನಿತ ಸಮುದಾಯದವರ ಮೂಕ ಜನರನ್ನ ಈ ಬಿಡುಗಡೆಗೊಳಿಸ್ಬೇಕು ಅಂತಕ್ಕಂಥ ಹೋರಾಟ ಮಾಡ್ತಂತ ಏಕೈಕ ವ್ಯಕ್ತಿ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ಅವರು ಆಯ್ದುಕೊಂಡಂತ ಮಾರ್ಗ ಯಾವುದು ಅಂದ್ರೆ ಪತ್ರಿಕೋದ್ಯಮ. ಜನತಾ, ಸಮತಾ, ಬಹಿಷ್ಕೃತ ಭಾರತ, ಪ್ರಬುದ್ಧ ಭಾರತ, ಇಷ್ಟೆಲ್ಲ ಪತ್ರಿಕೆಗಳನ್ನ ಆರಂಭ ಮಾಡ್ತಾರೆ. ಜನತಾ, ಜನತವನ್ನ ಸಾ ಕೊನೆಗೆ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಅದನ್ನು ಪ್ರಬುದ್ಧ ಭಾರತ ಅಂತೇಳಿ ಅದಕ್ಕೆ ಮತ್ತೆ ಮರುನಾಮಕರಣ ಮಾಡ್ತಾರೆ. ಬಹುಶಃ ನಿಮಗೆ ಒಂದು ಪುಸ್ತಕ ಕೊಡ್ತೀವಿ ಈಗ, ಅಕಾಡೆಮಿಯವ್ರು ಕೊಡ್ತಾರೆ. ಆ ಸಂಪಾದಕೀಯಗಳನ್ನ ಓದ್ಬಿಟ್ರೆ ನೀವು ನಿಮ್ಮ ಮನಸ್ಸು ಕ್ಷಣಕ್ಕಾದ್ರೂ ಕೂಡ ಕನಲುತ್ತೆ ಅಂತ ದೊಡ್ಡ ಮೇಧಾವಿ, ಆಧುನಿಕ ಭಾರತದ ಪತ್ರಿಕೋದ್ಯಮದ ಬಹುದೊಡ್ಡ ಜನಕ, ಅಭಿವೃದ್ಧಿ ಪತ್ರಿಕೋದ್ಯಮದ ಬಹುದೊಡ್ಡ ಜನಕ ಅಂತ ಯಾರಿಗಾರು ಅನಿಸ್ಬೇಕು, ನೀವು ಯಾರಾದ್ರು ಕ್ವಶನ್ ಕೇಳಿದ್ರೆ ನೀವು ಧೈರ್ಯವಾಗಿ ಬರಿಬೋದು, ಹೇಳ್ಬೋದು, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನನ್ನ ಮಟ್ಟಿಗೆ ಅಥವಾ ನನ್ನಂಥ ಅನೇಕ ಒಡನಾಡಿಗಳಿಗೆ ಪತ್ರಿಕೋದ್ಯಮದಲ್ಲಿ ನಿನಗೆ ರೋಲ್ ಮಾಡೆಲ್ ಯಾರಂತ ಕೇಳಿದ್ರೆ ನಾನು ಅನೇಕ ಸಲ ಹೇಳಿದ್ದೀನಿ, ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರೋಲ್ ಮಾಡೆಲ್ ನನಗೆ ಅಂತ. ಮೂಕನಾಯಕ ಪತ್ರಿಕೆಯನ್ನ ಪ್ರಚ ಪತ್ರಿಕೆ ಆರಂಭ ಮಾಡ್ತಾರೆ, ಅದಕ್ಕಿಲ್ಲದ ಸಂಕಟ ಬರುತ್ತೆ, ಆರ್ಥಿಕ ಸ್ಥಿತಿ ಇರಲ್ಲ. ಅದನ್ನ ಪತ್ರಿಕೆಯನ್ನ ಪ್ರಚಾರಗೊಳಿಸ್ಬೇಕಲ್ವಾ, ಅದಕ್ಕೆ ಇನ್ನೊಂದು ಪತ್ರಿಕೆನ ಅವಲಂಬಿಸ್ಬೇಕಾಯ್ತು. ಅವತ್ತಿನ ಕಾಲಕ್ಕೆ ಬಾಲಗಂಗಾಧರ್ ತಿಲಕ್ ಅವ್ರದ್ದು ಕೇಸರಿ ಪತ್ರಿಕೆ ತುಂಬಾ ಪಾಪ್ಯುಲಾರಿಟಿ ಪತ್ರಿಕೆ. ಆ ಪತ್ರಿಕೆಯಲ್ಲಿ ದುಡ್ಡು ಕೊಡ್ತೀನಿ, ನೀವು ಪ್ರಚಾರ ಕೊಡಿ ನನಗೆ ಅಂತ ಕೇಳ್ತಾರೆ ಅಂಬೇಡ್ಕರ್ ಅವರು. ಕೊಡೋದಿಲ್ಲ, ಕೊಡೋದಿಲ್ಲ ಅವರು. ನಿಜಾಮ್ ವಿಜಯ ಅಂತಕ್ಕಂಥ ಇನ್ನೊಂದು ಪತ್ರಿಕೆ ಮೂಕನಾಯಕನ ಅಂಬೇಡ್ಕರ್ ಅವರ ಸಂಪಾದಕೀಯಗಳ ಬಗ್ಗೆ ವಿಶ್ಲೇಷಣೆ ಮಾಡುತ್ತೆ ಪಾಸಿಟಿವ್ ಆಗಿ.
ಅಂದ್ರೆ ಈ ದೇಶವನ್ನ, ಅಖಂಡ ಭಾರತವನ್ನ ಕಟ್ಟುವ ಪ್ರತಿಪಾದನೆ ಮಾಡ್ತಕ್ಕಂಥ ಪತ್ರಕರ್ತರು, ಅವತ್ತಿನ ಕಾಲದಲ್ಲಿದ್ದಂಥ ಪತ್ರಕರ್ತರು ಅಂಬೇಡ್ಕರ್ ಪತ್ರಿಕೋದ್ಯಮವನ್ನ ಪೂರ್ವಾಗ್ರಹ ಪೀಡಿತವಾಗಿ ನಿರಾಕರಿಸುತ್ತಾರೆ. ಆದರೆ ನಿಜಾಮ ವಿಜಯ ಅಂತಕ್ಕಂಥ ಒಂದು ಪತ್ರಿಕೆ ಅಂಬೇಡ್ಕರ್ ಅವರ ಸಂಪಾದಕೀಯವನ್ನ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಬರೀತಾ ಹೇಳ್ತಾರೆ, ಅಸ್ಪೃಶ್ಯರ ಬಿಡುಗಡೆಗಾಗಿ ಅಂಬೇಡ್ಕರ್ ಅವರ ಹೋರಾಟ ಮಾಡ್ತಿರುವ ಹೋರಾಟವನ್ನ, ಅವ್ರು ತರ್ತಿಕರ್ತ ತರ್ತಾ ಇರ್ತಕ್ಕಂಥ ಪತ್ರಿಕೆಗಳನ್ನ, ಅವ್ರು ಕೈಗೊಂಡಿರ್ತಕ್ಕಂಥ ಪತ್ರಿಕೋದ್ಯಮವನ್ನ ನಾವು ಬೆಂಬಲಿಸಬೇಕು, ಅದರಲ್ಲಿ ಈ ದೇಶದ ಬಿಡುಗಡೆ ಇದೆ, ಮನುಷ್ಯತ್ವದ ಪ್ರತಿಪಾದನೆ ಇದೆ ಅಂತೇಳಿ ನಿಜಾಮ್ ವಿಜಯ ಅಂತಕ್ಕಂಥ ಒಂದು ಪತ್ರಿಕೆ ಹೇಳುತ್ತೆ. ಸೊ ಎಲ್ರಿಗೂ ಗೊತ್ತಿರುತ್ತೆ, ಅವತ್ತಿನ ಮೇನ್ ಸ್ಟ್ರೀಮ್ ಅಲ್ಲಿ ಇರ್ತಕ್ಕಂಥ ಪತ್ರಕರ್ತಗಳಿಗೆ ಏನಿರ್ತಾರಲ್ಲ, ಮೇಲ್ಜಾತಿಯ ಹಿಡಿತದಲ್ಲಿರ್ತಕ್ಕಂಥ ಪತ್ರಿಕೋದ್ಯಮ ಮಾತಾಡ್ತಾ ಇರುತ್ತೆ. ಅಂಬೇಡ್ಕರ್ ಅವರು ಪತ್ರಿಕೋದ್ಯಮಕ್ಕೆ ಬಂದಿರೋದು ಅತ್ಯಂತ ಅಸಹನೀಯವಾದಂತ ಸ್ಥಿತಿ ಅವ್ರಿಗೆ ಬಂದಿರುತ್ತೆ. ಯಾಕೆಂದ್ರೆ ಇವರ ಬರವಣಿಗೆ ಅಷ್ಟು ಸಂವೇದನಾಶೀಲವಾಗಿ ಇರುತ್ತೆ. ಯಾರನ್ನಾದ್ರೂ ತಟ್ಟಬೋದು, ಯಾರನ್ನಾದ್ರೂ ಕನ್ವಿನ್ಸ್ ಮಾಡ್ಬೋದು ನಾವು ಅಂತಕ್ಕಂಥದ್ದು. ಅದು ಅವ್ರಿಗೆ ಅರಗಿಸ್ಕೊಳಕ್ಕಾಗೋದಿಲ್ಲ. ಇವ್ನು ಸತ್ಯವನ್ನು ಹೇಳ್ತಾ ಇದ್ದಾನೆ, ಅಂಬೇಡ್ಕರ್ ಸತ್ಯ ಹೇಳ್ತಾ ಇದ್ದಾನೆ, ಇದರಿಂದ ಜನ ಎಚ್ಚೆತ್ಕೊಳ್ತಾರೆ. ಎರಡು ಬಹಳ ಉದ್ದೇಶ ಅಂಬೇಡ್ಕರ್ಗೆ ಇದ್ದಿದ್ದೇನೆಂದ್ರೆ, ಒಂದು, ತನ್ನ ಜನರ ಮೌತ್ ಪೀಸ್ ಆಗಿ ನಾನು ಮಾತಾಡ್ಬೇಕು, ನಾನು ಅವರ ಧ್ವನಿಯಾಗಿ ಮಾತಾಡ್ಬೇಕು, ಅವ್ರು ಮೂಕರಿದ್ದಾರೆ, ಅವರಿಗೋಸ್ಕರ ನಾನು ಮಾತಾಡ್ಬೇಕಾ, ಅವ್ರ ಪರವಾಗಿ ನಾನು ಮಾತಾಡ್ತೀನಿ, ಅವ್ರಿಗೆ ಮಾತಾಡಕ್ ಶಕ್ತಿ ಇಲ್ಲ, ಧೈರ್ಯ ಇಲ್ಲ, ಆರ್ಥಿಕ ಚೇತನ ಇಲ್ಲ, ಶೈಕ್ಷಣಿಕ ಶಕ್ತಿ ಇಲ್ಲ. ಎರಡನೇದು, ಯಾರೆಲ್ಲ ಇದಕ್ಕೆ ಕಾರಣ ಆಗಿದ್ದಾರೆ ಅವರ ವಿರುದ್ಧ ನಿಮ್ಗೊಂದು ವಿರುದ್ಧವಾದಂಥ ಒಂದು ಸಾಮಾಜಿಕ ಚಳುವಳಿ, ಕ್ರಾಂತಿ ಆಗುವಂತ ಕಾಲಘಟ್ಟ ಬರ್ತಾ ಇದೆ, ಅದನ್ನ ನಾನು ಲೀಡ್ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಎರಡು ಸಂದೇಶವನ್ನ ಅಂಬೇಡ್ಕರ್ ಅವರು ಸಾರ್ತಕ್ಕಂಥದ್ದು. ನಾವು ಎಸ್ ಸಿ ಎಸ್ ಟಿ ಪತ್ರಕರ್ತರ ಸಂಘ ಕಟ್ಟಿದ ಮೇಲೆ ಇಪ್ಪತ್ತೈದು ವರ್ಷ ಆಯ್ತು ವಿ ಎಲ್ ಎನ್. ನಾವು ಪ್ರತಿ ವರ್ಷ ಕಳೆದ ಒಂದು ಹತ್ತು ವರ್ಷದಿಂದ ಒಂದು ಸಂಪ್ರದಾಯ ರೂಢಿಸ್ಕೊಂಡ್ವಿ. ಏನಂದ್ರೆ, ಈ ಮಾಧ್ಯಮ ಕ್ಷೇತ್ರದಲ್ಲಿರ್ತಕ್ಕಂಥ ದಲಿತರನ್ನ ಐಡೆಂಟಿಫೈ ಮಾಡಬೇಕು. ತುಂಬಾ ಪ್ರತಿಭಾವಂತರಿದ್ದಾರೆ, ಅವರೆಲ್ಲೂ ಬೆಳಕಿಗೆ ಬರ್ತಾ ಇಲ್ಲ. ಅವರಿಗೆ ಮೇನ್ ಸ್ಟ್ರೀಮಲ್ಲಿ ಇರ್ತಕ್ಕಂಥ ಮಾಧ್ಯಮ ಸಂಘಟನೆಗಳು, ಮಾಧ್ಯಮಗಳು ಅವ್ರನ್ನ ಎಂಕರೇಜ್ ಮಾಡೋದಿಲ್ಲ, ಸುದ್ದಿ ಮನೆಗಳಲ್ಲೇ ಅವ್ರನ್ನ ಎಂಕರೇಜ್ ಮಾಡೋದಿಲ್ಲ. ಅವ್ರಿಗೆ ಒಂದೊಳ್ಳೆ ಸುದ್ದಿ ಬಂದ್ರೆ ಅದನ್ನ ಪಬ್ಲಿಷ್ ಮಾಡೋದಿಲ್ಲ. ಆಗ ಅಂತ ಪತ್ರಕರ್ತನ ಹುಡುಕೊಂಡು ನಾನು ಹೊರಟೆ. ಇಷ್ಟೇ ನಮ್ಮ ಕಾರ್ಯ, ನಮ್ಮ ಉದ್ದೇಶ ಇಷ್ಟೇ. ಅವ್ರನ್ನ ಒಂದು ಬಹುಮಾನ ಕೊಟ್ಟು, ಪ್ರಶಸ್ತಿಯನ್ನು ಕೊಟ್ಟು, ಅವ್ರನ್ನ ಗುರುತಿಸಿ ಮೇಲಕ್ಕೆ ತಂದು ಅವ್ರನ್ನ ಸ್ವಲ್ಪ ಉತ್ತೇಜಿಸಬೇಕು ಯಂಗ್ಸ್ಟರ್ಸ್ ಅದರಲ್ಲೂ ಅಂತೇಳಿ. ಬಹಳ ಯಂಗ್ಸ್ಟರ್ಸ್ಗಳು ದಲಿತರು ಪತ್ರಿಕೋದ್ಯಮದ ಸುದ್ದಿ ಮಾಧ್ಯಮ ಮನೆಗಳಲ್ಲಿ ಇದ್ದಾರೆ. ಆದರೆ ಅವರು ಜಾತಿಯನ್ನು ಹೇಳ್ಕೊಳ್ಳಲಾಗದಷ್ಟು ನಿಸ್ತೇಜಿತರಾಗಿದ್ದಾರೆ ಅಥವಾ ಭಯಭೀತರಾಗಿದ್ದಾರೆ, ಅಥವಾ ಅವರು ಬ್ರಾಹ್ಮಣಿಕಲ್ ಥಿಯರಿಯ ಕಡೆಗೆ ಮುಖ ಮಾಡಿದ್ದಾರೆ. ನನಗೆ ಬಹಳ ಜನ ಕೇಳಿದೆ, ಸರ್ ದಯಮಾಡಿ ನನ್ನ ಹೆಸರು ನನ್ನ ಜಾತಿ ಕೇಳಬೇಡಿ ಸರ್, ನನ್ನ ಜಾತಿ ಎಲ್ಲೂ ಹೇಳ್ಬೇಡಿ ಸರ್, ನಾನು ಹಂಗೋ ಕೂಲಿ ಮಾಡ್ಕೊಂಡು ತಿಂತಿದ್ದೀನಿ, ಕೂಲಿ ಮಾಡ್ಕೊಂಡು ತಿಂತಿದ್ದೀನಿ ಅಂತ ಹೊಟ್ಟೆ ಪಾಡಿನ ಪ್ರಶ್ನೆ ಬಂದ್ಬಿಟ್ಟಿದೆ. ಯಾಕೆಂದ್ರೆ ಸುದ್ದಿ ಮನೆಗಳಲ್ಲಿ ಅಂಥದ್ದೊಂದು ವ್ಯವಸ್ಥೆ ಜಾರಿಯಲ್ಲಿದೆ, ಅದು ನಮಗೆ ಗೋಚರಿಸ್ತಾ ಇಲ್ಲ. ನಾವು ಹೊರಗಡೆ ಬಂದು ಎಲ್ಲರ ನೋವನ್ನ ಅದಕ್ಕೆ ಅಕ್ಷರ ರೂಪಗಳನ್ನು ಕೊಟ್ಟು ಭಾಷಣಗಳ ರೂಪಗಳನ್ನು ಕೊಟ್ಟು ಮಾತಾಡ್ತಾ ಇದ್ದೀವಿ. ಬಟ್ ಸುದ್ದಿ ಮನೆಯಲ್ಲಿರ್ತಕ್ಕಂಥ ಪತ್ರಕರ್ತರ ಸ್ಥಿತಿ ಏನಾಗಿದೆ, ಒಬ್ಬ ವರದಿಗಾರನ ಸ್ಥಿತಿ ಏನಾಗಿದೆ? ಬಟ್ ನಾನು ತೊಂಬತ್ತ್ ಮೂರಲ್ಲಿ ಪತ್ರಿಕೋದ್ಯಮಕ್ಕೆ ಬಂದಾಗ ನಾವು ನಾಳೆ ಬೆಳಿಗ್ಗೆ ಸಮಾಜದವನ್ನ ಕ್ರಾಂತಿ ಮಾಡ್ಬಿಡ್ತೀನಿ, ಬದಲಾವಣೆ ಮಾಡ್ಬಿಡ್ತೀವಿ ಅಂತೇಳಿ ನಾಳೆ ಬೆಳಿಗ್ಗೆ ಎಲ್ಲದೂ ಆಗ್ಬಿಡುತ್ತೆ ಅಂದ್ಕೊಂಡು ಬಂದ್ವಿ. ಆಮೇಲೆ ಗೊತ್ತಾಯ್ತು, ನಾವು ನಮ್ಮ ಕಾಲು ಉಸುಕಿನಲ್ಲಿದೆ, ನಾವು ಮಾತ್ರ ಆಕಾಶದಲ್ಲೇ ಚಂದ್ರನ ತಾರೆಗಳನ್ನ ನೋಡಿ ಖುಷಿ ಪಡ್ತಾ ಇದ್ದೀವಿ ಅಂತೇಳಿ. ಹಂಗಾಗ್ಲಿಲ್ಲ. ನಾನು ಬಹಳ ಪತ್ರಿಕೆಗಳ ಕೆಲಸ ಮಾಡಕ್ ಹೋದಾಗ ನನ್ನ ರ್ಯಾಷನಲೈಸೇಷನ್, ಅವನು ಅಗ್ರೆಸಿವ್ ಆಗಿದ್ದಾನೆ, ಅಂದ್ರೆ ಅಹಂಕಾರದಲ್ಲಿದ್ದಾನೆ, ಅವ್ನು ನಮಗೆ ಕಂಟ್ರೋಲ್ ಸಿಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮನ್ನು ಹೊರಗಿಡುವಂಥ ಪ್ರಯತ್ನ ಮಾಡ್ತು. ಕೊನೆಗೆ ನಾನೇ ಒಂದು ಸ್ವಂತ ಪತ್ರಿಕೆ ಮಾಡಿದೆ, ಅದು ಶಿವಮೊಗ್ಗ ಟೆಲೆಕ್ಸ್ ಅಂತ. ಟೆಲೆಕ್ಸ್ ಅಂದರೆ ಟೆಕ್ನಾಲಜಿ ಅವಾಗ ನೈಂಟೀಸಲ್ಲಿ ಫಾಸ್ಟ್ ನ್ಯೂಸ್ ಅಂತ ಅಷ್ಟೇ, ಅದು ಭಾಳ ಜನರಿಗೆ ಗೊತ್ತಿಲ್ಲ. ಯಾರೋ ಒಬ್ರು ನಮ್ಮ ಜಿಲ್ಲಾಧಿಕಾರಿ ಒಬ್ರು ಹೇಳ್ತಾ ಇದ್ರು, ಅವ್ರು ತಮಿಳ್ನಾಡಿಂದ ಬಂದಾಗ, Ravikumar what you mean of telex ಅಂತೇಳಿ. ನಾನು ನಗಾಡ್ತಾ ಇದ್ದಿಲ್ಲ, ನಮ್ಮ ತಮಿಳ್ನಾಡಲ್ಲಿ ಅಲೆಕ್ಸ್ ಪಾಂಡ್ಯನ್ ಟೆಲೆಕ್ಸ್ ಪಾಂಡ್ಯನ್ ಅಂತೆಲ್ಲ ಇರ್ತಲ್ಲ, ಆ ಥರದ್ದು ನೀವೇನೋ ಟೆಲೆಕ್ಸ್ ಪಾಂಡ್ಯನ್ ಅಂತ. ಕೊನೆಗೆ ಆರ್ ಎಸ್ ಎಸ್ನವರೆಲ್ಲ ಸೇರಿ ಇವನು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಅದನ್ನೊಂದು ಟ್ರೋಲ್ ಮಾಡಿದ್ರು. ಹೌದು, ಅದು ನೈಂಟಿ ನೈನಲ್ಲಿ ಅವ್ನು ನಕ್ಸಲೈಟು ಅಂತ ಹೇಳ್ಕೊಂಡು ಮೆರವಣಿಗೆ ಮಾಡಿ ಕಂಪ್ಲೇಂಟ್ ಕೊಟ್ಟರು. ಕಬ್ಬೂರು ನಮ್ಮ ಶಿವಮೊಗ್ಗದಲ್ಲಿದ್ದರು, ಬಿ ಜೆ ಪಿಯವರು ಆರ್ ಎಸ್ ಎಸ್ನವರೆಲ್ಲ ಮೆರವಣಿಗೆ ಮಾಡಿ ಈ ನಕ್ಸಲೈಟು ಅವನು ಪತ್ರಿಕೆ ಕ್ಯಾನ್ಸಲ್ ಮಾಡಿ ಅವ್ನು ಜೈಲಿಗೆ ಹಾಕಿ ಅಂತ ಹೇಳಿದ್ರು. ಆಮೇಲೆ ಅದು ಆಗಲಿಲ್ಲ ಅಂದಮೇಲೆ ಇಲ್ಲ ಇವ್ನು ಕನ್ವರ್ಟ್ ಆಗಿದ್ದಾನೆ ಟೆಲೆಕ್ಸ್ ಅಂತ ಇಟ್ಕೊಂಡ್ರೆ. ಯಾಕಂದ್ರೆ ನನ್ನನ್ನು ಬರೀ ರವಿಕುಮಾರ್ ಅಂತ ಕರೀಲಿಲ್ಲ, ಟೆಲೆಕ್ಸ್ ಅನ್ನೋದು ಸೇರಿಸ್ಕೊಂಡು ಈಗ ಇಡೀ ದೇಶದಲ್ಲಿ ಒಬ್ಬನೇ ಟೆಲೆಕ್ಸ್ ರವಿ ಇರೋದು ಯಾರು. ಹಂಗಾಗಿ ಇತ್ತೀಚೆಗೆ ಒಂದು ನಾಲ್ಕು ಮೂರು ತಿಂಗಳಿಂದ ಜುಲೈನಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಪತ್ರಿಕಾ ದಿನಾಚರಣೆ ಮಾಡಿದ್ವಿ. ಒಬ್ಬ ಜನಪ್ರತಿನಿಧಿ ಬಂದಿದ್ರು, ಅವರಿಗೆ ಮೂಕನಾಯಕ ಬುಕ್ಕನ್ನ ಸ್ವಾಗತ ಮಾಡಿಕೊಟ್ಟಾಗ ಅವ್ರು ಭಾಷಣ ಮಾಡ್ತಾ ಹೇಳ್ತಿದ್ರು, ಇದು ಮೂಕನಾಯಕ ಅಂತೇಳಿ ಪುಸ್ತಕ ಬಂದಿದೆ, ಅಂಬೇಡ್ಕರ್ ಅವರು ಮೂಕನಾಯಕರು ಪತ್ರಿಕೆ ಮಾಡಿದ್ರಂತೆ ಅಂತೇಳಿ. ಪತ್ರಿಕೆ ಅಂಬೇಡ್ಕರ್ ಅವರು ಮೂಕನಾಯಕ ಅಂತ ಏನೋ ಪತ್ರಿಕೆ ಮಾಡಿದ್ರಂತೆ, ನಮ್ಗೆ ಈಗ ಗೊತ್ತಾಯ್ತು ಅಂತ. ಒಬ್ಬ ಜನಪ್ರತಿನಿಧಿ ಇತಿಹಾಸವನ್ನೇ ಅರಿಯೋದಷ್ಟು ಅಜ್ಞಾನವನ್ನು ತುಂಬಿಕೊಂಡು ಈ ಸಮಾಜದಲ್ಲಿದ್ದಾಗ ಸಮಾಜವನ್ನು ಹೇಗೆ ಮುನ್ನಡೆಸ್ತಾರೆ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪತ್ರಕರ್ತರಾಗಿ ಮುಂದುವರಿತಾರೆ ಅಂತಕ್ಕಂಥದ್ದನ್ನ ಹೇಳಕ್ಕೆ ಆಗ್ಲಿಲ್ಲ. ಒಂದು ಹದಿನೈದು ವರ್ಷದ ಹಿಂದೆ ಎಜಾಜ್ ಅಶ್ರಫ್ ಅಂತಕ್ಕಂಥವ್ರು ಒಂದು ಸರ್ವೆ ಮಾಡ್ತಾರೆ, ವಿ ಕೆ ಮುನಿಯಾಲ್ ಮಾಡ್ತಾರೆ, ಜನ್ನತ್ ಕೂಪರ್ ಮಾಡ್ತಾರೆ, ಸುರೇಶ್ ವಾಲ್ಮೀಕಿ ಅಂತೇಳಿ ಡೆಲ್ಲಿಯ ಒಬ್ಬ ನೋಟೆಡ್ ಜರ್ನಲಿಸ್ಟು. ಮಾಧ್ಯಮ ಕ್ಷೇತ್ರದಲ್ಲಿ ಯಾಕೆ ದಲಿತರು ನೆಲೆಗೊಳ್ತಾ ಇಲ್ಲ? ಇಜಾಜ್ ಅಶ್ರಫ್ ದಿ ಊಟಿಗೆ ವೆಬ್ಸೈಟಿಗೆ ಒಂದು ಸರ್ವೆ ಮಾಡ್ತಾರೆ. ತುಂಬಾ ಜನ ದಲಿತರು ಇವತ್ತು ಮಾಸ್ ಮಾಸ್ಟರ್ ಡಿಗ್ರಿ ಮಾಡಿಕೊಂಡು ಯೂನಿವರ್ಸಿಟಿಯಿಂದ ಹೊರಗೆ ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ ಜರ್ನಲಿಸಮ್ಗೆ ಹೋಗ್ತಕ್ಕಂಥವ್ರು ಯಾರು ಈಗ ಈಗ ಯಾರು ಹೋಗ್ತಿದ್ದಾರೆ ಅಂದ್ರೆ, ಕಲಿಯಕ್ಕೆ ಹೋಗ್ತಿದ್ದಾರೆ ಅಂದ್ರೆ ಒಂದು ಒ ಬಿ ಸಿ ಸಮುದಾಯದವರು, ಎಸ್ ಸಿ ಎಸ್ ಟಿ ಮಕ್ಕಳು ಮಾತ್ರ ಹೋಗ್ತಾ ಇದ್ದಾರೆ. ಇನ್ನು ಬಾಕಿಯವರೆಲ್ಲ I T B ಟಿಯಲ್ಲಿದ್ದಾರೆ, ಡಾಕ್ಟ್ರು ಇಂಜಿನಿಯರಲ್ಲಿದ್ದಾರೆ. ಇವರಿಗೆಲ್ಲ ಒಂದು ಆಸೆ ಇದೆ, ಬಹಳಷ್ಟು ಜನರಿಗೆ ಪತ್ರಕರ್ತನಾಗಿ ಸಮಾಜದಲ್ಲಿ ಏನು ಬದಲಾವಣೆ ಮಾಡಬೇಕು ಅಂತೇಳಿ. ಇನ್ನು ಬಹಳಷ್ಟು ಜನರಿಗೆ ನಾನು ಟಿ ವಿಯಲ್ಲಿ ಬರ್ತೀನಿ, ಮುಖ ಕಾಣಿಸ್ಕೊಂತೀನಿ, ಆ ಥರದ್ದೊಂದು ಕ್ರೇಜ್ ಇದೆ. ಸೊ ಈಗ ಈಗ ಓದಂಥ ಮಕ್ಕಳು, ಪತ್ರಿಕಾ ಸುದ್ದಿ ಮನೆಗಳಿಗೆ ಓದಂಥ ಮಕ್ಕಳು ಗರಿಷ್ಠ ಅಂದ್ರೆ ಒಂದ್ ಎರಡು ವರ್ಷ ಮೂರು ವರ್ಷ ಕೆಲಸ ಮಾಡ್ತಾರೆ. ಆಮೇಲೆ ಬಿಟ್ಟು ಎಲ್ಲ ಕ್ಲರ್ಕ್ ಆಗಿರ್ತಾರೆ, ಎಲ್ಲ ಟೀಚರ್ ಆಗಿರ್ತಾರೆ, ಇನ್ನೆಲ್ಲ ಪಾರ್ಟ್ ಟೈಮ್ ಲೆಕ್ಚರ್ ಆಗಿ ಹೋಗಿರ್ತಾರೆ. ಯಾಕೆ ಅಂದ್ರೆ ಅಲ್ಲಿ ಯಾಕೆ ನೆಲೆ ನಿಲ್ತಿಲ್ಲ ಅಂದ್ರೆ, ಎಜಾಜ್ ಅಶ್ರಫ್ ಅವರು ತಮ್ಮ ಸಮೀಕ್ಷೆ ಒಳಗೆ ಗುರುತಿಸ್ತಾರೆ. ಅದು ನನ್ನ ಗುರುತಿಸುವಿಕೆಯೂ ಕೂಡ ಆಗಿತ್ತು. ಅದು ಬಹಳ ಜನ ಸೋಷಿಯಲ್ ಕನ್ಸೆಂಟ್ ಇರೋರು, ಅವರ ಸಾಮಾಜಿಕ ಸ್ಥಿತಿಯ ಅನುಭವಿಸಿರುವಂಥವ್ರು ಪತ್ರಿಕೋದ್ಯಮಕ್ಕೆ ಬಂದ್ರೆ ನಾನು ನಿರ್ಭಯವಾಗಿ ಏನನ್ನಾರು ಹೇಳ್ಬೋದು, ಈ ಮೂಲಕ ನನ್ನ ಸಮುದಾಯವನ್ನ ಸಬಲೀಕರಣ ಮಾಡ್ಬೋದು, ನ್ಯಾಯ ಕೊಡಿಸ್ಬೋದು ಅಂದ್ಕೊಂಡು ಪತ್ರಿಕೋದ್ಯಮಕ್ಕೆ ಬರ್ತಾರೆ. ಬಟ್ ಪತ್ರಿಕೋದ್ಯಮದೊಳಗೆ ಒಂದು ಶೋಷಣೆಗೆ ಒಳಗಾಗಿ ಬೇಸತ್ತು ಹೊರಗೆ ಬರ್ತಾರೆ. ಹೆಂಗಿದೆ ನಮ್ಮ ಸುದ್ದಿ ಮನೆಗಳು ಅಂದ್ರೆ, ಒಂದು ಗಾದೆ ಇದೆ, ಹೊರಗೋಗು ಅನ್ನಕ್ಕಾಗದೆ ಹೊಗೆ ಇಟ್ರು ಅನ್ನಂಗೆ. ನಿಮ್ಮನ್ನ ಜಾತಿ ಕಾರಣಕ್ಕೋಸ್ಕರ ಹೊರಗೆ ಹೋಗುವಂತ ಏನು ಹೇಳಲ್ಲ. ತುಂಬಾ ಅದು ಕೂಡ ಸಾಂಸ್ಕೃತಿಕ ರೂಪಾಂತರಗೊಂಡಿದೆ ಅಟ್ರಾಸಿಟಿ ಅಂತಕ್ಕಂಥದ್ದು. ಏ ಕಟ್ರ ಕಂಬಕ ನನ್ನ ಮಗನ ಅನ್ನೋ ಭಾಷೆ ಹೋಗಿದೆ. ಬಟ್ ನಿಮ್ಮ ಹೆಗಲ ಮೇಲೆ ಕೈ ಹಾಕಿ ನಿಮ್ಮ ತಟ್ಟೆಲ್ಲೇ ಬಾಳ್ ತಿಂದಿರ್ತಾನೆ, ನಿನ್ಗೊಂದು ಅವಕಾಶ ಸಿಗುತ್ತೆ ಅಂದಾಗ ಚೂರಿ ಹಿರಿದಿರ್ತಾನೆ. ಇದು ಸಾಂಸ್ಕೃತಿಕ ಅಟ್ರಾಸಿಟಿಯ ಸಾಂಸ್ಕೃತಿಕ ರೂಪಾಂತರ. ನಾವು ಹಿಂದೆಲ್ಲ ಹಳ್ಳಿ ಒಳಗೆ ನೋಡ್ತಿದ್ವಿ, ನಾವು ಅನುಭವಿಸಿರೋದು, ನಮ್ಮನ್ನ ಬಾವಿ ನೀರಿಗೆ ಬಹಿಷ್ಕಾರ ಆಗ್ತಿದ್ರು, ಅಗಸೆ ಬಾಗಿಲಿ ಕಟ್ತಿದ್ರು, ಮುಟ್ಟಿಸ್ಕೊಂಬೇಡ ಅಂತಿದ್ರು. ಈಗ ಮುಟ್ಟಿಸ್ಕೊಂತಾರೆ, ತಪ್ಕೊಳ್ತಾರೆ, ಎಲ್ಲದೂ ಆಗುತ್ತೆ. ಮಗಳು ಕೊಡ್ತೀಯಾ ಹೆಣ್ಣು ಕೊಡ್ತೀಯಾ ಅಂದ್ರೆ ಕೊಲೆ ಮಾಡ್ತಾರೆ. ನನಗಲ್ಲ ಅಣ್ಣ, ಆಯ್ತಾ? ನಾನು ಈಗ ಪ್ರಸ್ತಾಪ ಮಾಡಿದ್ದಕ್ಕೆ ಹೇಳ್ಬಿಡ್ತೀನಿ. ನನ್ನ ಮಗ ಮ್ಯಾಥಮೆಟಿಕ್ಸ್ ಅಲ್ಲಿ ಪಿ ಎಚ್ ಡಿ ಮುಗಿಸಿ ಮಲೇಷ್ಯಾದಲ್ಲಿ ಈಗ ರಿಸರ್ಚ್ ಸ್ಕಾಲರ್ ಆಗಿದ್ದಾನೆ. ಅವ್ರಿಗೆ ಗೊತ್ತಿದೆ, ಅವನು ಹುಡುಗಿ ಲವ್ ಮಾಡಿದ್ದ.
ಅವ್ರ ಮನೆಗೆ ಹೋದಾಗ ಅವ್ರ ತಾಯಿ ಬೈದು ಕಳಿಸಿದ್ಲಂತೆ. ತುಂಬ ಕ್ರಶ್ ಆಗಿದೆ ಅವನಿಗೆ, ಕಳಿಸಿದ್ರು, ಬೈದು ಕಳಿಸಿದ್ರು. ಅದಕ್ಕೆ ಮನೆಗೆ ಬಂದಮೇಲೆ ಆ ವಿಷಯ ನಮಗೆ ಗೊತ್ತಾಯಿತು. ಏನು ಪ್ರಾಬ್ಲಮ್ಮು ಅಂತ ಕೇಳಿದೆ. ನಾವು ರೊಟೀನಾಗಿ ನೀನು ಓದಕ್ಕೆ ಕಳಿಸಿದ್ದಪ್ಪ, ನೀನೇನು ಇದೆಲ್ಲ ಮಾಡ್ಕೊಂಡಿದ್ದೀಯ ಅಂತೇಳಿ ನಾನು ಅವ್ರ ತಾಯಿಗೆ ಮಾತಾಡಿದೆ. ಅವ್ರು ನನಗೆ ನೇರವಾಗಿ ಹೇಳಿದ್ರು, ಏ ನಿಮ್ಮ ನಿಮ್ಮ ಕೈಯಲ್ಲಿ ನೀರು ಕುಡಿಯಂಗಿಲ್ಲ ನಾವು ಅಂದ್ಬಿಟ್ರು. ಲಿಟ್ರಲಿ ಇಷ್ಟ ಆಯ್ತು ನನಗೆ, ನಿಮ್ಮ ಕೈಯಲ್ಲಿ ನೀರು ಕುಡಿಯಂಗಿಲ್ಲ, ಇನ್ನು ಮಗಳು ಕೊಡೋದೇನು ಅಂತೇಳಿ. ಬಟ್ ಅವ್ರು ನೋಡಿದರೆ M B C, micro backward community, not a tallest community, is micro backward community. ಅಂದರೆ ಇದೇ ಒಳ್ಳೆ ಕತೆ ಆಯ್ತಲ್ಲ ಅಂತೇಳಿ. ಸೊ ಅಲ್ಲಿಗೆ ಅದು ಸ್ಟಾಪ್ ಆಯಿತು. ಅಂದರೆ ಜಾತಿ ಅಂತರ್ಗತವಾಗಿ ಹೇಗೆ ಹರಿತಾ ಇದೆ ಅಂತೇಳಿ. ನೀವು ಬ್ರಾಹ್ಮಣಿಕಲ್ ಅಂದರೆ ನಾವೀಗ ಬ್ರಾಹ್ಮಣರನ್ನ, ಒಕ್ಕಲಿಗರನ್ನ, ಲಿಂಗಾಯತರನ್ನ ಜಾತಿ ಹಿಡಿದು ಬೈಬೇಕನ್ನೋ ಪರಿಸ್ಥಿತಿ ಏನಿಲ್ಲ ಈಗ. ಈಗ ನೂರ ಒಂದು ಜಾತಿ ಒಳಗೇನೆ ಇದೆಯಲ್ಲ, ಈಗೇನು ಆರು ಆರು ನಾಲ್ಕು ಹಂಚ್ಕೊಂಡಿದೀವಲ್ಲ, ಇಲ್ಲೇ ಇದೆ. ಸೊ ಇದು ನಮಗೊಂದು ದೊಡ್ಡ ಸವಾಲಾಗಿದೆ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಪತ್ರಿಕೋದ್ಯಮವನ್ನ, ಇಂಥ ಎಲ್ಲ ಅನಿಷ್ಟಗಳನ್ನ ತೊಡೆದಾಕ್ಬೇಕು ಅಂತಕ್ಕಂಥದ್ದಕ್ಕೋಸ್ಕರ ಅವರ ಸಾಮಾಜಿಕ ಚಳುವಳಿಯನ್ನ ಪತ್ರಿಕೋದ್ಯಮದ ಮೂಲಕ ಮಾಡಿ ರಾಜಕೀಯ ಚಳುವಳಿಗೆ ಬಂದು ಅಲ್ಲಿ ಅವರು ಸಂವಿಧಾನವನ್ನ ಬರೆದು ಎಲ್ಲರಿಗೂ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರಿಂದ ನಾನು ಇವತ್ತು ಇಲ್ಲಿ ಬಂದು ಮಾತಾಡ್ಲಿಕ್ಕೆ ಸಾಧ್ಯ ಆಗಿದೆ. ಇದು ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ, ಶ್ರಮದ ಫಲವಾಗಿ ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಸ್ನೇಹಿತರೆ, ಮಾಧ್ಯಮ ಅಕಾಡೆಮಿ ಒಂದು ಸಾರ್ಥಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಇದು ಮುಂದುವರಿಲಿ, ಇನ್ನೂ ಹೆಚ್ಚು ಹೆಚ್ಚು ಈ ಕಾರ್ಯಕ್ರಮ ಇನ್ನಷ್ಟು ಆಳಕ್ಕೆ ಇಳಿಬೇಕು. ಅಂದ್ರೆ ಜಾತಿ ವ್ಯವಸ್ಥೆ ಎಲ್ಲಿದೆ ಅಂತೇಳಿ ಕೇಳುವವರಿಗೆ ಹೇಳುವವರೇ ಪ್ರಜ್ಞಾಪೂರ್ವಕವಾಗಿ ಜಾತಿಯನ್ನ ಜಾತೀಯತೆಯನ್ನ ಆಚರಣೆ ಮಾಡ್ತಿರ್ತಾರೆ. ಮಾಧ್ಯಮ ಕ್ಷೇತ್ರದಲ್ಲಿ ಎಲ್ಲ ಜಾತಿಯ ಜನಾಂಗಗಳ ಅನುಭವ ಲೋಕ ಇದ್ದಾಗ ಮಾತ್ರ ಅದು ಪರಿಪೂರ್ಣವಾದ ಮಾಧ್ಯಮ ಆಗುತ್ತೆ ಹೊರತು, ಸೊ ಮಾಧ್ಯಮ ಪತ್ರಿಕೆ ಆಗಲಿ, ಟಿವಿ ಚಾನಲ್ ಆಗಲಿ, ಇವತ್ತಿನ ಆಧುನಿಕ ಸೋಷಿಯಲ್ ಮೀಡಿಯಾಗಳು ಅವು ಯಾವ ನಮ್ಮ ಸಮಾಜದ ಪ್ರತಿಬಿಂಬ ಇದ್ದಂಗೆ, ಕನ್ನಡಿ ಇದ್ದಂಗೆ. ಈ ಕನ್ನಡಿಯಲ್ಲಿ ಸ್ಪಷ್ಟವಾಗಿ ಕಾಣಬೇಕು ಸಮಾಜ, ಅದರಲ್ಲಿ ಒಡಕಲು ಬಿಂಬ ಇರಬಾರ್ದು. ಈ ಮಾತನ್ನ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಕಾಲಕ್ಕೂ ಕೂಡ ಮಾಧ್ಯಮ ಕ್ಷೇತ್ರದ ಆದರ್ಶ ಮಾದರಿ ಅಂತೇಳಿ ನಾನು ಮತ್ತೊಮ್ಮೆ ಮಾತನ್ನು ಹೇಳ್ತೀನಿ. ನನಗೆ ಈ ಈ ಮಾತಿಗೆ ಅವಕಾಶ ಮಾಡಿಕೊಟ್ಟಂತ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಗೆಳೆಯ ಒಡನಾಡಿ ಅಹೋಲ್ ಬತ್ತಿಯವರಿಗೆ, ಎಲ್ಲ ಸದಸ್ಯರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.